Hey hi hello ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಏನಕ್ಕೆ ಪಾಯಸ ಇಟ್ಟಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇವತ್ತು ಒಂದು ಸಿಹಿ ಸುದ್ದಿನ ನಿಮ್ಮ ಜೊತೆ ಸಿಹಿ ಜೊತೆಲೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲ ಸಪೋರ್ಟಿಂದ ನನ್ನ ಚಾನಲ್ ಮೋನೋ ಆಗಿದೆ. 4000 ವಾಚ್ ಅವರ್ ಕಂಪ್ಲೀಟ್ ಆಗಿ ನನ್ನ ಚಾನಲ್ ಮೋನೋ ಆಗಿದೆ. ಸೊ ಅದಕ್ಕಾಗಿ ಸ್ವೀಟ್ ಜೊತೆ ನಿಮಗೆ ಸಿಹಿಯಾದ ಸುದ್ದಿನ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾರೆಲ್ಲ ನನಗೆ ಇಷ್ಟು ದಿವಸ ಸಪೋರ್ಟ್ ಮಾಡಿದ್ರು ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಇವತ್ತು ನಾನು ಸಿಂಪಲ್ಲಾಗಿ ಶಾವಿಗೆ ಪಾಯಸ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬ್ಯಾಚುಲರ್ಸ್ಗೆ ಈಸಿ ಆಗ್ಬೋದು, ಕ್ವಿಕ್ಕಾಗಿ ಆಗುತ್ತೆ, ಸ್ವೀಟು ತಿಂದಂಗೆ ಆಗುತ್ತೆ, ಖುಷಿನೂ ಆಗುತ್ತೆ. ಸೊ ನೋಡೋಣ ಬನ್ನಿ, ಹಾಗೆ ನೋಡಿಕೊಂಡು ಮಾತಾಡೋಣ ಹೆಂಗಿರುತ್ತೆ, ಹೆಂಗೆ ಮಾಡ್ಬೋದು ಅಂತ. ಇಷ್ಟು ದಿವಸ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ಯಾವ ಪಾತ್ರೆಯಲ್ಲಿ ನೀವು ಪಾಯಸ ಮಾಡಬೇಕು ಅಂದ್ಕೊತಿದ್ದೀರೋ ಆ ಪಾತ್ರೆನ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಇಡಿ. ಆಮೇಲೆ ಅದಕ್ಕೆ ತುಪ್ಪ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಖುಷಿಲಿ ಗೊತ್ತಾಗಿಲ್ಲ. ಸೊ ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡೋಣ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಈ ಥರದ್ದೆಲ್ಲ ಆ್ಯಡ್ ಮಾಡ್ಬೋದು. ನಿಮ್ಮ ಮನೇಲಿ ಸದ್ಯಕ್ಕೆ ಏನಿದೆಯೋ ಅದನ್ನು ಆ್ಯಡ್ ಮಾಡಿ. ಇದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ, ಆಯಿತಾ? ಎಲ್ಲರಿಗೂ ಪಾಯಸ ಮಾಡೋಕ್ಕೆ ಬರುತ್ತೆ, ಆದರೂ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಸಿಹಿ ಸುದ್ದಿನ ಸಿಹಿ ಜೊತೆ ಹಂಚ್ಕೊಳ್ಳೋಣ ಅಂತ. ಫಸ್ಟ್ ವ್ಲಾಗ್ ಆಗಿರೋದ್ರಿಂದ, ಕುಕ್ಕಿಂಗ್ ವ್ಲಾಗ್ ಫಸ್ಟ್ ಆಗಿರೋದ್ರಿಂದ ಸ್ವೀಟಿಂದ ಸ್ಟಾರ್ಟ್ ಮಾಡೋಣ ಅಂತ ಸ್ವೀಟ್ ಜೊತೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಕೊನೆವರೆಗೂ ನೋಡಿ ಆಯಿತಾ? ನಮ್ಮನೆ ಪಾಯಸ, ನಾನು ಮಾಡಿರೋ ಪಾಯಸ ಹೆಂಗಿದೆ ಹಂಗೆ ಕಮೆಂಟ್ ಮಾಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಅದನ್ನು ಎತ್ತಿಟ್ಕೊಂಬಿಡಿ. ನಾನು ಎತ್ತಿಟ್ಕೊಂಡೆ ನೋಡಿ, ಕೈ ಸುಡ್ತು ಆಗ ತೋರಿಸ್ಲಿಲ್ಲ. ಅದೇ ಬಾಣಲೆಗೆ ನೀವು ಶಾವಿಗೆ ಎಷ್ಟು ಬೇಕೋ ಅಷ್ಟು ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಅರ್ಧ ಲೀಟ್ರ್ ಹಾಲಿಗೆ ಒಂದು ಬೌಲು ಶಾವಿಗೆ ಸಾಕಾಗುತ್ತೆ. ಇಲ್ಲಾಂದರೆ ಗಟ್ಟಿ ಆದರೆ ಚೆನ್ನಾಗಿರಲ್ಲ, ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ಪಾಯಸ ಅಂದ್ಬಿಟ್ಟು ನಾನು ಒಂದು ಬೌಲು ಶಾವಿಗೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಅದೇ ತುಪ್ಪ ಇರುತ್ತಲ್ಲ ಅದರಲ್ಲೇ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಪಾಯಸ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದರೆ ವೈಟ್ ವೈಟಿಗಿದ್ರೆ ಚೆನ್ನಾಗಿ ಕಾಣಲ್ಲ. ವೈಟ್ ಕಲರ್ ಪಾಯಸದಲ್ಲಿ ಈ ಥರ ಗೋಲ್ಡನ್ ಕಲರ್ ಶಾವಿಗೆ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ. ಈ ಥರ ಗೋಲ್ಡನ್ ಬ್ರೌನ್ ಬರಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಆಮೇಲೆ ಅದೇ ಶಾವಿಗೆ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದೇ ಬಾಣಲೆಗೆ ಹಾಲು ಹಾಕ್ಕೊಳ್ಳಿ. ನಾನು ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಹಾಲಿರೋದ್ರಿಂದ ನಾನು ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಗಟ್ಟಿ ಇದ್ದರೆ ಚೆನ್ನಾಗಾಗಲ್ಲ, ಸ್ವಲ್ಪ ಬಿಸಿ ಇದ್ದಾಗ ಹಿಂಗಿರುತ್ತೆ. ಹಾಲು ಗಟ್ಟಿ ಆಗಿಬಿಟ್ರೆ ನಾವು ಪಾಯಸ ತಣ್ಣಗಾದ್ಮೇಲೆ ಪಾಯಸ ಫುಲ್ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ತೆಳ್ಳಗಿರಬೇಕು ಅಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ? <laughs> ನಾನು ಹೇಳ್ದಂಗೆ ಮಾಡಿ ಆಯಿತಾ? ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೆಂಗೆ ಅಂದರೆ ಹಿಂಗೆ <laughs> ಹಿಂಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಡಿ.
ಆಮೇಲೆ ಈಗ ಒಂದು ಬೌಲು ಶಾವಿಗೆಗೆ ನಾವು ಒಂದು ಬೌಲು ಸಕ್ಕರೆ ಹಾಕಿದ್ರೆ ಸಾಕಾಗಬಹುದು. ನನಗೆ ಪ್ರಾಪರಾಗಿ ಇಷ್ಟೇ ಅಳತೆಗೆ ಇಷ್ಟೇ ಹಾಕಬೇಕು ಅಂತ ಅಷ್ಟೊಂದು ನೀಟಾಗಿ ಅಡುಗೆ ಮಾಡೋಕ್ಕೆ ಬರೋಲ್ಲ. ಟೇಸ್ಟ್ ನೋಡ್ಕೊಂಡು ಟೇಸ್ಟ್ ನೋಡ್ಕೊಂಡು ನಾನು ಮಾಡೋದು. ಅಷ್ಟೊಂದು ಪ್ರೋ ಇಲ್ಲ ನನ್ನ ಅಡುಗೆಯಲ್ಲಿ, ಈಗೀಗ ಕಲಿತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಒಂದು ಬೌಲ್ ಶಾವಿಗೆಗೆ ನಾನು ಒಂದು ಬೌಲ್ ಸಕ್ಕರೆ ಹಾಕಿದ್ದೀನಿ. ಆಯಿತು, ಅದು ಕರೆಕ್ಟಾಗಿ ಆಯಿತು. ಏನು ಸಪ್ಪೆನೂ ಆಗಲಿಲ್ಲ, ಸ್ವೀಟು ಆಗಲಿಲ್ಲ, ಕರೆಕ್ಟಾಗಿ ಅನ್ನಿಸ್ತು. ಸೊ ಖುಷಿ ಆಯಿತು ಫಸ್ಟ್ ಟೈಮ್ ಆ ಥರ ಆಗಿದ್ದಕ್ಕೆ. ಅದಕ್ಕೆ ಶುಗರ್ ಹಾಕಿದ್ಮೇಲೆ 2 ಸ್ಪೂನ್ ಬಾದಾಮ್ ಪೌಡ್ರ್ ಹಾಕ್ಕೊಳ್ಳಿ. ನಾನು ಆಚಿ ಬಾದಾಮ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇನ್ನು MTR ಯಾವುದಾದ್ರು ಸಿಗ್ಬೋದು. ನಾನು ಆಚಿನೇ ಜಾಸ್ತಿ ಯೂಸ್ ಮಾಡೋದು, ನಂಗೆ ಆಚಿ ಚೆನ್ನಾಗಿ ಇಷ್ಟ ಆಗುತ್ತೆ, ಆಚಿ ಬ್ರ್ಯಾಂಡೆಲ್ಲವು. ಸೊ ಆಚಿ ಬಾದಾಮ್ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡೆ. ಇದು ತುಂಬ ಟೇಸ್ಟ್ ಕೊಡುತ್ತೆ. ಆಚಿ ಬಾದಾಮ್ ಪೌಡರ್ ತುಂಬ ಟೇಸ್ಟ್ ಕೊಡುತ್ತೆ. ಯಾವ ಪಾಯಸ ಮಾಡಿದಾಗ ಆ್ಯಡ್ ಮಾಡ್ಕೊಳ್ಳಿ, ಶಾವಿಗೆ ಪಾಯಸಕ್ಕೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಬೇರೆದೆಲ್ಲ ಚೆನ್ನಾಗಿರಲ್ಲ ಆಯಿತಾ. ಆ್ಯಡ್ ಆದಮೇಲೆ ಸ್ವಲ್ಪ ಕುದಿಯೋಕೆ ಬಿಡಿ, ಚೆನ್ನಾಗಿ ತಿರುಗಿಸ್ತಾ ಇರಿ, ಅಲ್ಲೇ ಇರಿ, ಸಿಮ್ಮಲ್ಲಿ ಇಟ್ಕೊಳ್ಳಿ. ತಡಿ ಪಾಯಸ ಆಗುತ್ತೆ ಅಂದ್ಬಿಟ್ಟು ಸಿಮ್ಮಲ್ಲಿ ಇಡ್ದಂಗೆ ಆ ಕಡೆ ಈ ಕಡೆ ಹೋದರೆ ಅದು ಹುಕ್ಕೋಗ್ಬಿಟ್ಟು ಎಲ್ಲ ವೇಸ್ಟ್ ಆಗೋಗುತ್ತೆ. ಸೊ ಸಿಮ್ಮಲ್ಲಿ ಇಟ್ಕೊಂಡು ಅಲ್ಲೇ ನಿಂತ್ಕೊಂಡು ತಿರುಗಿಸ್ತಾ ಇದ್ದರೆ ಪಾಯಸ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ ಆಯಿತಾ. ನೀವು ಹೆಂಗೆ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ನಾನು ಕರೆಕ್ಟಾಗಿ ಮಾಡಿದರೆ ನನಗೆ ಒಂದು ಕಮೆಂಟ್ ಹಾಕಿ. ಅದು ಕುದ್ದ ಮೇಲೆ ಸ್ವಲ್ಪ ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ನೀವು ಫ್ರೈ ಮಾಡ್ಕೊಂಡಿದ್ರಲ್ಲ ತುಪ್ಪದಲ್ಲಿ, ಅದನ್ನು ಮಿಕ್ಸ್ ಮಾಡಿದ್ರೆ ನಮ್ಮ ಮನೆ ಪಾಯಸ ರೆಡಿ ಅಂತ ಆಗಲ್ಲ. ಅದು ಒಂದು ಸ್ವಲ್ಪ ಬೇಯೋಕ್ಕೆ ಬಿಡಿ. ಶಾವಿಗೆ ಇದೆಯಲ್ಲ ಅದು ಫುಲ್ಲು ಬೇಯಬಾರ್ದು. ಇನ್ನೊಂದು ಟಿಪ್ಸ್ ನನ್ನ ಕಡೆಯಿಂದ, ಶಾವಿಗೆ ಪಾಯಸದಲ್ಲಿ ಫುಲ್ಲು ಬೆಂದೋಗ್ಬಿಟ್ರೆ ಪಾಯಸ ತಣ್ಣಗಾಗೋಷ್ಟೊತ್ತಿಗೆ ಅದು ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ ಪಾಯಸ. ನೀವು ಮುಕ್ಕಾಲು ಭಾಗ ಮಾತ್ರ ಶಾವಿಗೆನ ನಾವು ಸ್ಟವ್ ಮೇಲೆ ಬೇಯಿಸಿದ್ರೆ, ಸ್ಟವ್ ಆಫ್ ಮಾಡಿ ಮುಚ್ಚಿದ ಮೇಲೆ ಇನ್ನು ಕಾಲು ಭಾಗ ಬೆಂದಾಗ ಪಾಯಸದಲ್ಲಿ ಶಾವಿಗೆ ಕರೆಕ್ಟಾಗಿ ಬೆಂದಿರುತ್ತೆ, ಬಾಯಿಗೂ ಸಿಗುತ್ತೆ. ಇಲ್ಲಾಂದರೆ ಮುದ್ದೆ ಮುದ್ದೆ ಆದಂಗೆ ಆಗುತ್ತೆ, ಚೆನ್ನಾಗಿರಲ್ಲ. ಸೊ ಮುಕ್ಕಾಲು ಭಾಗ ಶಾವಿಗೆನ ಸ್ಟವ್ ಆನ್ ಇದ್ದಾಗಲೇ ಬೇಯಿಸ್ಕೊಳ್ಳಿ. ಆಮೇಲೆ ಸ್ಟವ್ ಆಫ್ ಮಾಡಿ ಮುಚ್ಚುತ್ತೀವಲ್ಲ, ಈಗ ಮುಚ್ಚಿದ್ನಲ್ಲ, ಅದಾದಮೇಲೆ ಮುಚ್ಚಿದಲ್ಲೇ ಅದೇ ಫ್ಲೇಮ್ಗೆ ಅದು ಶಾವಿಗೆ ಇನ್ನೂ ಮುಕ್ಕಾಲು ಭಾಗ ಬೆಂದು ಚೆನ್ನಾಗಿರುತ್ತೆ. ನಾನು ಇದೊಂದು ನನ್ನ ಪದ್ಧತಿ. ನಾನು ಅಡುಗೆ ಆದಮೇಲೆ ಅಡುಗೆ ಮೇಲೆ ಕೈ ಇಟ್ಬಿಟ್ಟು ದೇವ್ರ ಹತ್ರ ಕೇಳ್ಕೊತೀನಿ. ಅದೇನೋ ಗೊತ್ತಿಲ್ಲ, ಅವತ್ತಿಂದ ಬಂದಿರೋದು. ಒಳ್ಳೇದು ಮಾಡಪ್ಪ, ಚೆನ್ನಾಗಾಗಿರ್ಲಪ್ಪ ಅಂತ ಕೇಳ್ಕೊತೀನಿ. ಅದಾದಮೇಲೆ ಶಾವಿಗೆ ಪಾಯಸ ರೆಡಿ. ಆಮೇಲೆ ಓಪನ್ ಮಾಡ್ತೀನಿ ನೋಡಿ. ವಾವ್, ಪ್ರೇಯಸಿ ಶಾವಿಗೆ ಪಾಯಸ. ನೀವು ಹೆಂಗೆ ಹೆಂಗೆ ಪಾಯಸ ಮಾಡ್ತೀರೋ ಗೊತ್ತಿಲ್ಲ, ನಾನು ಹಿಂಗೆ ಪಾಯಸ ಮಾಡೋದು. ಕ್ವಿಕ್ಕಾಗಿ ಆಗುತ್ತೆ, ಬೇಗ ಆಗುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನನಗೆ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ, ಗಸಗಸೆ ಪಾಯಸ ಇಷ್ಟ. ಅದು ಅಷ್ಟು ಚೆನ್ನಾಗಿ ಬರೋಲ್ಲ ನನಗೆ ಮಾಡೋಕ್ಕೆ, ಈಗೀಗ ಅಡುಗೆ ಕಲಿತಾ ಇದ್ದೀನಿ. ನೆಕ್ಸ್ಟ್ ಯಾವಾಗಾದರೂ ಟ್ರೈ ಮಾಡ್ತೀನಿ. ಇದು ನನಗಿಷ್ಟವಾದ ಕ್ವಿಕ್ಕಾಗಿ ಆಗೋ ಶಾವಿಗೆ ಪಾಯಸ ಆಗಿರೋದ್ರಿಂದ ಮಾಡಿದ್ದೀನಿ.
ನನ್ನ ಖುಷಿನ ಹಂಚ್ಕೊಳ್ಳೋಕ್ಕೋಸ್ಕರ ಶಾವಿಗೆ ಪಾಯಸ ಮಾಡಿದ್ದೀನಿ. ಎಲ್ಲರೂ ನೋಡಿ ಖುಷಿ ಪಡಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡಿದ್ರು ಎಲ್ಲರಿಗೂ thank you so much. ಯಾರೆಲ್ಲ ನನಗೆ ಇಷ್ಟು ದಿವಸ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರು ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ ಮೋನೋ ಆಗೋಕ್ಕೆ ನೀವು ಕೂಡ ಕಾರಣ ಆಗಿರ್ತಾರೆ. ಯಾಕೆಂದರೆ ನಾನು ಲೈವ್ ನೋಡ್ತೀರಾ, ನನ್ನ ಶಾರ್ಟ್ಸ್ ನೋಡ್ತೀರಾ, ನಂದು ವೀಡಿಯೋಸ್ ಎಲ್ಲ ನೋಡ್ತಿದ್ದೀರಾ, ನೀವು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಹಾಗಾಗಿ ನನ್ನ ಚಾನಲ್ ಮೋನೋ ಆಗಿದೆ. ಆಮೇಲೆ ಸರ್ವ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇಸರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಕಲರ್ ಆ್ಯಂಡ್ ಟೇಸ್ಟ್ ಅಂತ ಕೇಸರಿ ಕೂಡ ಹಾಕಿದ್ದೀನಿ. ಆಮೇಲೆ ಒಂದು ಬೌಲ್ಗೆ ಸರ್ವ್ ಮಾಡೋದನ್ನ ನೀವು ಆಮೇಲೆ ನೋಡಿ. ಈಗ ಪಾಯಸ ಫುಲ್ ಕರೆಕ್ಟಾಗಿ ಆಗಿದೆ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡಿದರೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಇಷ್ಟು ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಪಾಯಸ ಅಂತೂ ಡೈರೆಕ್ಟಾಗಿ ಕೊಡೋಕ್ಕಾಗಲ್ಲ, ಮಾಡಿ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. $10 ಕೂಡ ಕಂಪ್ಲೀಟ್ ಆಗಿದೆ. ನಾನು ಪಿನ್ಗೆ ಅಪ್ಲೈ ಮಾಡಿದ್ದೀನಿ, ಅದು ಕೂಡ ಬೇಗ ಆದರೆ ನನಗೆ ಖುಷಿ ಆಗುತ್ತೆ. Thank you so much. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರೋ ಅವರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ, ಆಯಿತಾ? ನೆಕ್ಸ್ಟು ಕುಕ್ಕಿಂಗ್ ಬ್ಲಾಗ್ ಹಾಕ್ತೀನಿ, ಹಾಗೆ ಟೆಂಪಲ್ದು ಹಾಕ್ತೀನಿ, ಎಲ್ಲ ಥರ ವೀಡಿಯೋನೂ ಹಾಕೋಣ ಅಂತ ಇದ್ದೀನಿ. ಯಾವ್ಯಾವ ಥರ ವೀಡಿಯೋ ಬೇಕು ಅಂತ ನನಗೊಂದು ಕಮೆಂಟ್ ಮಾಡಿ. ಹಿಂಗಿಂದ ಎಂಡಿಂಗ್ವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿರೋದು ನನ್ನ ಲೀಲಾ ಸರಳ ಚಾನಲ್ ಅವರು ಸಿಸ್ಟರು. ತುಂಬ ಚೆನ್ನಾಗಿ ನಾನು ಫಸ್ಟ್ ಶೇರ್ ಮಾಡಿರೋ ಶಾರ್ಟ್ಸಿಂದ ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡ್ಕೊಂಡ್ಬಂದಿದ್ದಾರೆ. ಅವ್ರ ಹೆಸರು ನಾನು ಹೇಳಲೇಬೇಕು. ಸೊ ಲೀಲಾ ಸರಳ ಚಾನಲ್ ಸಿಸ್ಟರ್, ನಿಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಇನ್ನೂ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರ ಹೆಸರು ತೊಗೊಳಕ್ಕಾಗಲ್ಲ. ಅದರಲ್ಲಿ ಮೇನ್ ಮೇನ್ ಅಂದರೆ ಲೈವಲ್ಲಿ ಸಪೋರ್ಟ್ ಮಾಡಿರೋದು ರಾಜ್, ಹಾಗೆ ಪಲ್ಲವಿ ಸಿಸ್ಟರ್ ಕೂಡ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪ್ರದೀಪ್ ಅಣ್ಣ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಇನ್ನೂ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ದಯವಿಟ್ಟು ನಿಮ್ಮ ಹೆಸರಲ್ಲಿ ತೊಗೊಳಕ್ಕಾಗಿದ್ರೆ ಕ್ಷಮೆ ಇರಲಿ. ನನಗೆ ಲೈವಲ್ಲಾಗಲಿ, ಶಾರ್ಟ್ಸಲ್ಲಾಗಲಿ, ವೀಡಿಯೋಸಲ್ಲಾಗಲಿ ಎಲ್ಲ ಕಡೆ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿದ್ದೀರಾ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಈ 3 ಜನದ ಹೆಸರು ನಾನು, ಈ 4 ಜನದ ಹೆಸರುಗಳನ್ನ ನಾನು ಹೇಳಲೇಬೇಕು ಅಂತ ನಾನು ಹೇಳಿದ್ದೀನಿ. ಬೇರೆಯವ್ರ ಹೆಸರು ಇಲ್ಲ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾರೂ ಬೇಜಾರಾಗಿಲ್ಲ ಅಂತ ಒಂದು ಕಮೆಂಟ್ ಹಾಕಿ. Thank you so much. ನನ್ನ ವೀಡಿಯೋನ ಫುಲ್ ನೋಡಿರೋದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದ. Thank you for watching.